ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಡಿಸೈನಲ್ಲಿ ಬೋಟ್ ನೆಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಬೋಟ್ ನೆಕ್ ಲೆಂತ್ ಬಂದು 15 ಇದೆ, ನೆಕ್ ವಿಡ್ತ್ ಬಂದು 7.5 ಇದೆ, ಅವ್ರ ನೆಕ್ಕು ಬಂದು 10 ಇದೆ. ಅವರಿಗೆ ಈ ಥರ ಓವಲ್ ಶೇಪಲ್ಲಿ ಮಾಡಿ ಮಣಿ ಹಾಕ್ಕೊಡಿ ಅಂತ ಹೇಳಿದ್ರು. ಡಿಸೈನ್ ಅವರೇ ತೋರಿಸಿದ್ರು. ನಾನು ನೋಡಿ ಲೈನಿಂಗಲ್ಲಿ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ನಾನು ಬ್ಲೌಸ್ ಪೀಸ್ ಬಂದು ರೆಡ್ ಕಲರ್ ಇದು, ರೆಡ್ ಕಲರ್ಗೆ ಲೈನಿಂಗ್ನ ಅಟ್ಯಾಚ್ ಮಾಡ್ತೀನಿ ನಾನು. ಫಸ್ಟ್ ಏನು ಮಾಡ್ತೀನಿ, ನಾನು ಕೆಳಗಡೆ ಲೈನಿಂಗ್ನ ಮತ್ತು ಬ್ಲೌಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಅಟ್ಯಾಚ್ ನೋಡಿ ಈ ಥರ ಬರುತ್ತೆ. ಅಟ್ಯಾಚ್ ಮಾಡ್ಕೊತೀನಿ ನಾನು. ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ನೋಡಿ ಈಗ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಲೈನಿಂಗನ್ನು ಮತ್ತು ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಕಿನಾರಿ ಹಾಕ್ಕೊಳ್ತೀನಿ ನಾನು. ಇದು ಕಸ್ಟಮರೇ ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಇದು ಸ್ಯಾರಿ ಬಂದು navy blue colour sari, border sari ಅದು. ಬ್ಲೌಸ್ ಪೀಸ್ ಬಂದು ರೆಡ್ ಕಲರ್ ಇದೆ. ಅವರು ಸ್ಯಾರಿ ನಮಗೇನು ಬೇಡ, ಕಲರು ಬ್ಲೌಸ್ ಪೀಸಲ್ಲೇ ಮಾಡಿಕೊಡಿ ಅಂತ ಹೇಳಿದರು. ನೋಡಿ ನಾನಿವಾಗ ಇದು ಡಿಸೈನ್ ಮಾಡೋಕ್ಕೆ ನಾನು ಒಂದೊಂದು ಇಂಚ್, ಒಂದೂವರೆ ಇಂಚಿಗೆ, ಒಂದೊಂದು ಇಂಚಿಗೆ ರೆಡ್ ಕಲರಲ್ಲೇ ಬಟ್ಟೆ ಕಟ್ ಮಾಡ್ಕೊಳ್ತೀನಿ. ಕಟ್ಟೆ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಇದು ಬೋಟ್ ನೆಕ್ಕಲ್ಲಿ ಈ ಥರ ಪ್ಯಾಚ್ ಮಾಡೋಕ್ಕೆ ಕಸ್ಟಮರ್ ಹೇಳಿದರು ನಮಗೆ. ಇದು ಅವ್ರು ಕೊಟ್ಟು ಆಗಲೇ ಒಂದು 4-5 ದಿವಸ ಆಗಿತ್ತು, ಬೇಕು ಅಂತ ಹೇಳಿದರು. ಸ್ವಲ್ಪ ಬಟ್ಟೆ ಇರೋ ಕಾರಣ ನಾನು ಅಲ್ಲಿ ಹೊಲಿಯೋಕ್ಕಾಗಲಿಲ್ಲ. ಇವಾಗ ನಮ್ಗೆ ನಾಳೆನೇ ಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ದೇವ್ರದ್ದು ಡಿಸೈನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನಿದು. ಇದೇನಿಲ್ಲ, ಈ ಥರ ಸ್ವಲ್ಪ ಹೊಲ್ಕೊಳ್ಬೇಕು, ಜಾಸ್ತಿ ಹೊಲ್ಕೊಂಡು ಅಟ್ಯಾಚಿಂಗ್ ಮಾಡ್ಕೊಂಡು ಹೋದರೆ ಇದಕ್ಕೆ ಕ್ಯಾನ್ವಾಸ್ ಕೂಡ ಹಾಕ್ಬೋದು. ನಾನು ಆದಷ್ಟು ಕ್ಯಾನ್ವಾಸ್ ಹಾಕಲ್ಲ. ನಾನು ಕ್ಯಾನ್ವಾಸ್ ಹಾಕಬೇಕಾದ್ರೆ ಎರಡು ಲೈನಿಂಗ್ ಹಾಕಬೇಕಾಗುತ್ತೆ ಬ್ಯಾಕಲ್ಲಿ, ಇಲ್ಲ ಅಂದರೆ ಎಮ್ಮಿಂಗ್ ಮಾಡಬೇಕಾಗುತ್ತೆ. ಕ್ಯಾನ್ವಾಸು ನೆಕ್ ಥರನೇ ಕಟ್ಟಿಂಗ್ ಮಾಡಿಕೊಂಡು ಎಮ್ಮಿಂಗ್ ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಎಮ್ಮಿಂಗ್ ಏನು ಮಾಡಲ್ಲ. ನೋಡಿ ಈಗ ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಕಟ್ ಮಾಡ್ಕೊಳ್ತೀನಿ ನಾನು. ಇದು ಕ್ಯಾನ್ವಾಸುಗೆ ಅಟ್ಯಾಚ್ ಮಾಡಿ ಮಾಮೂಲಿ ಲೈನಿಂಗ್ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಅಟ್ಯಾಚ್ ಮಾಡಿ ತಿರ್ಗಾ ಅದ್ರ ಮೇಲೆ ಕ್ಯಾನ್ವಾಸು ಡಿಸೈನ್ ನೆಕ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿಕೊಂಡು ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡಿ ಆ ಥರ ಮಾಡಬೇಕಾಗುತ್ತೆ. ನಾನು ಅದಕ್ಕೆ ಆ ಥರ ಮಾಡಲ್ಲ. ನಾನು ನಮಗೆ ಯಾವುದು ಈಸಿ ಆಗುತ್ತೆ ಸ್ವಲ್ಪ ಅದನ್ನೇ ಮಾಡೋಕ್ಕೆ ಹೋಗ್ತೀನಿ ನಾನು. ನೋಡಿ ಇವಾಗ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ ಇವಾಗ ಎಲ್ಲನೂ ಒಂದೇ ಸಮಾಗಿ ಒಂದೊಂದು ಕಾಲು ಕಾಲು ಇಂಚು ಗ್ಯಾಪ್ ಇಟ್ಕೊಂಡು ಬಿಟ್ಕೊಂಡು ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೇಕಿದು. ಹೆಚ್ಚು ಕಮ್ಮಿ ಆಗಬಾರ್ದು, ನೋಡ್ಕೋಬೇಕು ನಾವು. ಈ ಕಡೆ ಆ ಕಡೆ ಕಚ್ಚೆ ಕಟ್ಟಿಂಗ್ ಮಾಡ್ತೀರಲ್ಲ ಅಲ್ಲಿ ಜಾಸ್ತಿ ಆದರೂ ಪರವಾಗಿಲ್ಲ, ಈ ಕಡೆ ನೋಡಿಕೊಂಡು ಹೊಲ್ಕೊಂಡು ಹೋಗ್ಬೇಕಿದು. ಇದು ತುಂಬ ಚೆನ್ನಾಗಿದೆ ಡಿಸೈನ್. ಇದು ಸ್ಲೀವ್ ಸಹ ಡಿಸೈನ್ ಹೇಳಿದ್ದಾರೆ ಅವರು, ಅದು ತೋರಿಸ್ತೀನಿ ನಾನು. ಸ್ಲೀವ್ ಯಾವ ಥರ ಮಾಡ್ತೀನಿ ಅಂತ ತೋರಿಸಿಲ್ಲ, ಮಾಡಾದಮೇಲೆ ಯಾವ ಥರ ಆಗಿದೆ ಅನ್ನೋದು ತೋರಿಸ್ತೀನಿ ನಾನು. ಅದು ಸ್ಲೀವ್ ಡಿಸೈನ್ ಮಾಡೋದು ಮರ್ತೋಗ್ಬಿಟ್ಟೆ ವೀಡಿಯೋ ಮಾಡ್ಕೊಳ್ಳೋದು, ಇಲ್ಲಾಂದರೆ ಅದು ವೀಡಿಯೋ ಸಹ ಹಾಕ್ತಾಯಿದ್ದೆ ನಾನು ಇವಾಗ ಇದನ್ನು. ನೋಡಿ, ಈಗ ಒಂದೊಂದು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೆವಿ ಬ್ಲೂ ಕಲರ್ ಸ್ಯಾರಿಯಲ್ಲಿ ಅವರು ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಇಲ್ಲ ಬೇಡ ನನಗೆ, ಅದು ಡಿಸೈನಲ್ಲಿಯೂ ಸಹ ರೆಡ್ ಕಲರೇ ಇತ್ತು, ರೆಡ್ ಕಲರ್ ಬ್ಲೌಸ್ ಪೀಸಲ್ಲೇ ಸಹ ಮಾಡಿದರು ಅದನ್ನು ಡಿಸೈನು. ಅದಕ್ಕೆ ನಾನು ಇವಾಗ ಇದರಲ್ಲೇ ರೆಡ್ ಕಲರಲ್ಲೇ ಮಾಡಿ ನಮಗೆ ಬ್ಲೌಸ್ ಸ್ಯಾರಿ ಪೀಸಲ್ಲೇನು ಬೇಡ, ತುಂಬ ಓವರಾಗಿ ಕಾಣಿಸುತ್ತೆ ಅಂತ ಹೇಳಿದರು ಅವರು. ಸರಿ ಇರಲಿ ಬಿಡಿ, ಇದ್ರಲ್ಲಿ ಮಾಡಿದ್ರೆ ಇದರಲ್ಲೂ ಚೆನ್ನಾಗಿದೆ. ಅಂದರೆ ಏನಂದರೆ ಸ್ಯಾರಿ ಪೀಸಲ್ಲಿ ಸ್ಯಾರಿ ಬಟ್ಟೆಯಲ್ಲಿ ಮಾಡಿದಾಗ ನಾವು ಸ್ವಲ್ಪ ಅದು ಎತ್ತಿ ಕಾಣುತ್ತೆ, ಇದರಲ್ಲಾದರೆ ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ ಇದು. ಇವತ್ತು ಕೊಡಬೇಕು ಕಸ್ಟಮರ್ಗೆ, ಇದಕ್ಕೆಲ್ಲ ಮಣಿ ಎಲ್ಲ ಹಾಕಬೇಕು. ಹೊಲಿಯೋದೇನೋ ಹೊಲ್ದು ಬಿಡ್ತೀರಿ, ಮಣಿಗಳು ಹಾಕೋದೇ ಕೆಲಸ ನಮಗೆ, ಅದೇ ಒಂದು ಕೆಲಸ ಹೇಳ್ಬಿಡ್ತದೆ ಮಾಡಬೇಕಂದ್ರೆ. ಏನಿಲ್ಲ, ಕಸ್ಟಮರ್ ಹೇಳಿದ ಡಿಸೈನ್ ನಾವು ಮಾಡಿಕೊಡ್ಬೇಕಲ್ವ, ಆದರೂ ಮಾಡಿಕೊಡ್ತೀರಿ ನಾವು. ಇದಕ್ಕೆ ಸ್ಯಾರಿ ಕೂಡ ಕೊಟ್ಟಿದ್ದಾರೆ ನಮಗೆ ಅವರು, ಫಾಲೋ ಜಿಗ್ಜಾಗ್ ಸಹ ಹೇಳಿದ್ದಾರೆ. ಕುಚ್ಚು ರೆಡಿಮೇಡ್, ಈಗ ಬರೋ ಸೀರೆಗಳಲ್ಲೆಲ್ಲ ಕುಚ್ಚು ರೆಡಿಮೇಡೇ ಬರ್ತಾಯಿದೆ ಆಲ್ಮೋಸ್ಟು. ಕುಚ್ಚೇನು ಬೇಡ, ಕುಚ್ಚು ಒಬ್ಬೊಬ್ರು ಏನು ಮಾಡ್ತಾರೆ, ಕುಚ್ಚಿದ್ರೂ ಕಟ್ ಮಾಡಿ ಕುಚ್ಚು ಹಾಕಿಸ್ಕೊತಾರೆ. ಇವ್ರು ನಮಗೆ ಕುಚ್ಚೇನು ಬೇಡ, ಬ್ಲೌಸ್ ಡಿಸೈನ್ ಮಾಡಿ ಫಾಲೋ ಜಿಗ್ಜಾಗ್ ಮಾಡಿಕೊಡಿ ಅಂತ ಹೇಳಿದರು. ನೋಡಿ, ಇವಾಗೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಕಾಲು ಕಾಲು ಇಂಚಿಗೆಲ್ಲನೂ. ನೋಡಿ, ಈಗೆಲ್ಲ ರೆಡಿ ಆಯ್ತು ಇದು. ನೋಡಿ, ಇವಾಗ ರೆಡಿ ಆದಮೇಲೆ ನಾನು ಲೈನಿಂಗ್ ಪೀಸ್ನ ಸೀದಾ ಬ್ಲೌಸ್ ಪೀಸ್ ಸೀದಾ ಇಟ್ಕೊಂಡು ಇದನ್ನು ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನಾನು ಇವಾಗ ಪೀಸ್ ಡಿಸೈನ್ ಮಾಡೋಕ್ಕೆ ಪೀಸ್ ಅಟ್ಯಾಚ್ ಮಾಡ್ಕೊಂಡಿದ್ನಲ್ಲ, ಅದ್ರ ಪಕ್ಕದಲ್ಲಿ ಆ ಕಡೆಗೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಅದೇ ಸಮವಾಗಿ ಹಾಕ್ಕೊಳ್ಬೇಕಿದು, ಯಾಕಂದರೆ ಹಿಂದೆಗಡೆ ಡಿಸೈನ್ ಮಾಡೋಕ್ಕೆ ಪ್ಯಾಚ್ ಅಟ್ಯಾಚ್ ಮಾಡಿರ್ತೀರಲ್ವ, ಅದು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ನೋಡಿ ನಾನು ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ಒಂದು ಸತಿ ನಮಗೆ ಒಂಚೂರು ಹೆಚ್ಚು ಕಮ್ಮಿ ಆದರೂ ಇನ್ನೊಂದು ಸತಿ ಅದು ಫಿಲಪ್ ಆಗುತ್ತೆ ಅನ್ನೋದು ಕಷ್ಟ ಇದು. ಮತ್ತೆ ಏನಾದರೂ ನಾವು ಜೋರಾಗಿ ಎಳೆದಾಗ ಕಿತ್ತೋಗ್ಬಿಡುತ್ತೆ ಥ್ರೆಡ್ಡು ಅಂದ್ಬಿಟ್ಟು ನಾನು ಎರಡೆರಡು ಸತಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೆಕ್ ಮೇಲ್ಗಡೆ ಕಟ್ಟಿಂಗ್ ಮಾಡ್ಕೊಂಡಿರಲಿಲ್ಲ, ಈಗ ಕಟ್ಟಿಂಗ್ ಮಾಡ್ಕೊಳ್ತೀನಿ ನಾನು ಅದನ್ನು. ಇದಕ್ಕೇನು ಪೈಪಿಂಗ್ ಬರಲ್ಲ, ಮೇಲ್ಗಡೆ ಮಾತ್ರ ನೆಕ್ಕಿಗೆ ಮತ್ತು ಫ್ರಂಟಿಗೆ ಪೈಪಿಂಗ್ ಬರುತ್ತೆ. ನೋಡಿ, ಈಗ ಎಲ್ಲ ಕಟ್ಟಿಂಗ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಕ್ಲೀನಿಗೆ, ಕಚ್ಚೆ ಎಲ್ಲ ಕ್ಲೀನ್ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ ಇದನ್ನು. ಅಂದರೆ ಎಕ್ಸ್ಟ್ರಾ ಕಚ್ಚೆ ಇದ್ದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು, ಯಾಕಂದರೆ ನಾವು ತಿರ್ಗಾ ಟರ್ನಿಂಗ್ ಮಾಡಿದಾಗ ಅದು ಓಪನ್ ಆಗಿಬಿಡ್ತದೆ. ಅದಕ್ಕೇನು ಮಾಡ್ತೀನಿ ನಾನು, ಒಂದೊಂದು ದಾರ ಎರಡು ದಾರ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ತೀನಿ ನಾನು. ಬಟ್ಟೆ ಸ್ವಲ್ಪ ಕಮ್ಮಿ ಇತ್ತು, ಆದರೂ ಇದನ್ನೇ ಎಲ್ಲ ಚಿಕ್ಕ ಪೀಸುಗಳೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮಾಡಿದ್ದೀನಿ. ನೋಡಿ, ಈಗೆಲ್ಲ ನ್ಯಾಚುಡ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ಇದು ನ್ಯಾಚುಡ್ಕೊಂಡು ಉಲ್ಟಾ ಟರ್ನಿಂಗ್ ಮಾಡ್ಕೊತೀನಿ. ಟರ್ನಿಂಗ್ ಮಾಡಿಕೊಂಡು ಒಂದು ಪಾಯಿಂಟೆಡ್ ಸ್ಟಿಚಿಂಗ್ ಹಾಕ್ಕೊತೀನಿ. ಸ್ಟಿಚಿಂಗ್ ಅಂದಮೇಲೆ ಅದಕ್ಕೆ ಲೇಸ್ ಹಾಕ್ಕೊಳ್ತೀನಿ. ನಾನು ಲೇಸ್ ಹಾಕಿದ್ದು ವೀಡಿಯೋ ತೋರಿಸಿಲ್ಲ ನಾನು, ನೆಕ್ಕು ರೆಡಿಯಾಗಿರೋದು ಮಾತ್ರ ತೋರಿಸಿದ್ದೀನಿ ನಾನು. ಈಗ ನೋಡಿ, ಎಲ್ಲ ಉಲ್ಟಾ ತಿರುಗಿಸ್ಕೊಳ್ತಾ ಇದ್ದೀನಿ ಕ್ಲೀನಾಗಿ.
ಕ್ಯಾನ್ವಾಸ್ ಹಾಕ್ಕೊಳ್ಳೋರು ಹಾಕ್ಕೊಳ್ಬೋದು. ಇನ್ನು ಫಿನಿಶಿಂಗ್ ಅದು ಕ್ಲೀನಾಗಿ ಸ್ಟಿಫಾಗಿ ಕೂರುತ್ತೆ. ನಾನು ಈ ಥರ ಹಾಕ್ತಾಯಿದ್ದೀನಿ ನೋಡಿ. ನಾನು ನೋಡಿ ಇವಾಗೆಲ್ಲನೂ ಅರ್ಧ ಹಾಫ್ ಇಂಚ್ ಮಾರ್ಕಿಂಗಲ್ಲೇ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಅದು ಎಡ್ಜಿಗೇನು ಹಾಕ್ಕೊಳ್ಳಲ್ಲ, ಯಾಕಂದರೆ ಅದ್ರ ಮೇಲೆ ಒಂದು ಲೇಸ್ ಬರುತ್ತೆ, ಸಣ್ಣ ಲೇಸು, ಕಾಪರ್ ಕಲರ್ ಲೇಸು, ಅದನ್ನು ಹಾಕ್ಕೊಳ್ತೀನಿ ನಾನು. ಇವಾಗ ಕ್ಲೀನಾಗಿ ಆ ಕಚ್ಚೆ ಹಿಂದೆಗಡೆ ಲೈನಿಂಗ್ ಕಾಣದಿರೋ ಥರ ಮೇಲ್ಗಡೆನೇ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ ಇವಾಗೆಲ್ಲ ಇದು ಆಯಿತು. ಇವಾಗೆಲ್ಲನೂ ಬ್ಯಾಕ್ ಲೈನಿಂಗು ಮತ್ತು ಬ್ಲೌಸ್ ಪೀಸು ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ತೀನಿ ಇವಾಗ ನಾನು. ನೋಡಿ ಈಗ ನಮಗೆ ಬ್ಲೌಸುಗಳಲ್ಲಿ ಫ್ರಂಟು ಸ್ಲೀವು ಏನು ಡಿಸೈನ್ ಇರೋಲ್ಲ, ಆದರೆ ಇದರಲ್ಲಿ ಬ್ಯಾಕೆ ಸ್ವಲ್ಪ ಡಿಸೈನ್ಸ್ ಇರೋದು ಯಾವ ಬ್ಲೌಸೇ ಬಂದ್ರೂ. ಅದರಲ್ಲಿ ಸ್ಲೀವ್ ಸಹ ಡಿಸೈನ್ ಇದೆ. ಇದು ಅವರು ತೋರಿಸಿದ್ರು ಡಿಸೈನ್ ನಮ್ಗೆ ಈ ಥರನೇ ಬೇಕು, ಈ ಥರನೇ ಹಿಂಗೆ ಇರಲಿ ಅಂತ. ಆದರೆ ನೆಕ್ಕು ಅದು ತುಂಬ ಬ್ರಾಡಾಗಿತ್ತು. ನಾನು ಇದು ಸ್ವಲ್ಪ ನೋಡಿಕೊಂಡೇ ಮಾಡಿದ್ದೀನಿ, ಯಾಕೆ ತುಂಬ ಬ್ರಾಡಾದರೂ ಹಾಕ್ಕೊಳ್ಳಲ್ಲ ಅವರು, ಮೀಡಿಯಮ್ ಆಗಿದ್ದರೆ ಹಾಕ್ಕೊಳ್ತಾರೆ. ಇವರು ಹಿಂದಿಯವರು, ಇವರು ಡಿಸೈನ್ ತೋರಿಸಿರೋದು ನಮಗೆ. ಒಳ್ಳೆ ಕಸ್ಟಮರೇ, ಯಾವಾಗಲೂ ಇಲ್ಲೇ ಹೊಲಿಸ್ತಾರೆ. ಎಲ್ಲ ಊರಿಗೆ ಹೋಗಬೇಕು ಅಂತ ಇದ್ದರು. ಅದಕ್ಕೆ ನೋಡಿ ಇವಾಗ ಬ್ಯಾಕ್ ಡಾಟ್ ಇಟ್ಕೊಳ್ತಾ ಇದ್ದೀನಿ ಇವಾಗ. ಇದು ನೋಡಿ ಇದೆಲ್ಲ ಫಿನಿಶಿಂಗ್ ಆಗಿದೆ. ಇದು ಇವಾಗ ಇದು ನೆಕ್ ಬ್ಯಾಕ್ ಡಾಟ್ ಇಟ್ಕೊಂಡ್ರೆ ಫಿನಿಶಿಂಗ್ ಆಯಿತು ಇದು. ಇದಕ್ಕೆ ಆಮೇಲೆ ನಾನು ಲೇಸ್ ಹಾಕ್ಕೊಳ್ತೀನಿ. ನಾನು ಲೇಸ್ ಹಾಕ್ಕೊಳ್ಳೋ ವೀಡಿಯೋ ಮಾಡಿಲ್ಲ ನಾನು ಇವಾಗ ಇದನ್ನು. ನೋಡಿ ಈ ಥರ ಬಂದಿದೆ ನೆಕ್ ಡಿಸೈನ್ಸು, ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈಗೆಲ್ಲ ಫುಲ್ಲು ಫಿನಿಶಿಂಗ್ ಆಯಿತು. ಅದಕ್ಕೆ ನಾನು ಸೆಂಟ್ರಲ್ಲಿ ಒಂದು ಸಹ ನೋಡಿ ಹಿಂದೆಗಡೆ ಕಚ್ಚೆನೂ ಕಾಣಿಸಲ್ಲ, ಕ್ಲೀನಾಗಿ ಬರುತ್ತೆ. ಆದರೆ ಸೆಂಟ್ರಲ್ಲಿ ನಾನು ಒಂದೊಂದು ಮಣಿ ಹಾಕ್ಕೊಳ್ತೀನಿ. ನಾನದು ಮಣಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮಣಿ ಹಾಕಿದ್ಮೇಲೆ ತೋರಿಸ್ತೀನಿ, ಈ ಥರ ಬಂದಿದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.